ಯಪ್ಪ ಯಪ್ಪ, ನಾಳೆನೂ ಹೋಗುವ ಇದಕ್ಕೆ ಪೇಟೆಗೆ. ನಂಗೆ ನೀನು ಅದು ಕೊಡಿಸಿದ್ಯಲ್ಲ, ಏನದ ಅದೇ ಆಲೂಗಡ್ಡೆ ಏನ್ ಮಾಡಿದ್ರಲ್ಲ, ರಿಂಗ್ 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 ಇತ್ತು. ಅದೆಷ್ಟು ರುಚಿ ಇತ್ತು ಗೊತ್ತಾ, ಗನ್ನ ರುಚಿ ಇತ್ತು. ಅವಾಗ ಮಾಡಂದ್ರೆ ಮಾಡೋದೇ ಇಲ್ಲ ಮನೇಲಿ.
ಹೌದೇನಪ್ಪ, ದಿನ ಹೋಗುದಾ ಪೇಟೆಗೆ? ಶಾರದಾ ನೋಡಿ ಸೂರ್ಯ ದಿನಾ ಪೇಟೆಗೆ ಹೋಗುದಂತ ನೋಡು, ಹೋಗುವ ಏನ?
ನೀವೊಂದು ಎಲ್ರಿಪ್ಪ, ನಂಗೆ ಅಡ್ಡಾಡಕ್ಕಾಕೈತೇನ್ರಿ? ಅವ ಒಂದ್ ಹೇಳ್ತಾನ, ನೀವೊಂದು ಕೇಳ್ರಿ. ಏ ಸೂರ್ಯ, ಇಡೀ ಮಮ್ಮು ತಂದಿದ್ದೀನಿ, ತಿನ್ನು. ತಿಂದ್ಬಿಟ್ಟು ಮಕ್ಕೋ. ಮತ್ತೆ ಮುಂಜಾನೆ ಎದ್ದು ಇದಕ್ಕೆ ಹೋಗ್ಬೇಕು, ಬಾಲ್ವಾಡಿಗೆ ಹೋಗ್ಬೇಕು ಗೊತ್ತಲ್ಲ, ತಗೋ ತಿನ್ನು. ಯವ್ವ, ಅದು ಆಲೂಗಡ್ಡೆದ್ ಮಾಡ್ಕೊಡ್ ನಂಗೆ ನಾಳೆ. ಇದು ಹಿಂಗೆ ರಿಂಗ್ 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 ಇತ್ತಲ್ಲ, ನಿನ್ನೆ ತಿಂದಿದ್ನಲ್ಲ ನಾನು, ಅದ್ರ ಮೇಲೆ ಏನೇನೋ ವೈಟ್ ವೈಟ್ ಕಲರ್ದು ಏನೋ ಹಾಕೋ ಕೊಟ್ಟಿದ್ರಪ್ಪ, ಗನ್ನ ರುಚಿ ಇತ್ತು. ಹೂನ್ಯಪ್ಪ, ಆರೋಗ್ಯಕ್ಕೆ ಯಾವ್ದು ಕೆಟ್ಟದ್ ನೋಡು, ಅದೆಲ್ಲ ಗನ್ನ ರುಚಿ ಇರ್ತೈತಿ. ಮನೇಲಿ ನಾವು ಒಳ್ಳೆ ಒಳ್ಳೆ ಮಾಡು ಹಾಕ್ತೀವಲ್ಲ, ಅದು ರುಚಿ ಇರಂಗಿಲ್ಲ ನಿಂಗೆ. ರೊಟ್ಟಿ ಪಲ್ಯ ಆ ಥರ ತಿನ್ನಂತ ಹೇಳಿದ್ರೆ ತಿನ್ನಂಗಿಲ್ಲ. ಅರ್ಧ ರೊಟ್ಟಿ ತಿನ್ನೋಕು ಒಲ್ಲೆ ಅಂತ ಹೇಳ್ತಿ. ಹೋಗ್ಯವ, ಅದೇ ರೊಟ್ಟಿ ಅದೇ ಪಲ್ಯ. ನೀನ ಬರೀ ಒಂದೇ ತರ ಮಾಡ್ತೀಯಪ್ಪ. ಒಂದಿನ ಬೆಂಡೆಕಾಯಿ ಪಲ್ಯ ಮಾಡಿದ್ರೆ ಮತ್ತೊಂದ್ ದಿವಸ ಚೌಳಿಕಾಯಿ ಮಾಡ್ತಿ, ಮತ್ತೆ ಅದೇ ಬೆಂಡೆಕಾಯಿ ಪಲ್ಯನೇ ಮಾಡ್ತಿ. ನಂಗೆ ತಿನ್ನಕ್ಕೆ ಆಗಂಗಿಲ್ಲ. ನಿಮ್ ಮಗನಿಗೆ ವೆರೈಟಿ ವೆರೈಟಿ ತಿನ್ಬೇಕನ್ಸಕತ್ತೈತಂತೆ. ಜಾತಿಗೊಂದು ಕಾಯಿ ಪಲ್ಯ ತಗೊಂಬರ್ರಿ ಪೇಟೆಗೆ ಹೋದ್ರೆ. ದಿನಾ ಒಂದೊಂದಂತ ಹೇಳ್ಕೊಂಡು ಮಾಡಿ ಹಾಕ್ತೀನಿ ಈ ಮಹಾರಾಜಿಗೆ. ಆತ?
ಆಯ್ತು ಆಯ್ತು ತರುವ. ಆಯ್ತು ಸೂರ್ಯ, ಮನೇದೇ ತಿನ್ಬೇಕಪ್ಪ, ಒಳ್ಳೇದು. ಹೊರಗಿಂದ ಎಷ್ಟು ದಿನ ಅಂತ ತಿಂತಿ, ಅದೆಲ್ಲ ತಿನ್ನಬಾರ್ದು, ಅದೆಲ್ಲ ಒಳ್ಳೇದಲ್ಲ, ಅದು ಆರೋಗ್ಯಕ್ಕೆಲ್ಲ ಒಳ್ಳೇದಲ್ಲ, ಕೆಟ್ಟದ್ದು ಭಾಳ. ನೀ ಮ್ಯಾಗಿ ಭಾಳ ತಿನ್ನಕತ್ತಿ ನೋಡು. ಮ್ಯಾಗಿ ಇನ್ನು ಮುಂದೆ ತರಬಾರ್ದು ಮನೇಲಿ. ಶಾರದಾ ನೀನು ಅಷ್ಟೇ, ಅವನಿಗೆ 10 ರೂಪಾಯಿ ಕೊಡ್ತಿ ಕೊಟ್ಟು ಮತ್ತೆ ತರ್ಸೋಕೆ ಹೇಳಬೇಡ, ಅವಾಗ ಹೇಳ್ತೀನಿ ನಾನು, ಭಾಳ ಕೆಟ್ಟದಂತದು.
ನಂಗೂ ಗೊತ್ತ್ರಿ ಕೆಟ್ಟದಂತ ಹೇಳ್ಕೊಂಡು, ಇವ ಕೇಳ್ಬೇಕಲ್ಲ. ಅತ್ತೆರ ಹತ್ರ 10 ರೂಪಾಯಿ ಕೊಡ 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 ಅನ್ನುವಷ್ಟರಲ್ಲೂ ಬಿಡೋದಿಲ್ಲ. ಹಂಗಿದ ನೀವು ಅಟ್ಟ ಹಠಮಾರಿ ಆಗಿದ ನೋಡ್ರಿ, ಒಂದ್ ಹೇಳದ ಮಾತು ಕೇಳುವಲ್ಲ.
ಮಕ್ಕಳು ಹಂಗೆ ಬಿಡು. ಏ ಸೂರ್ಯ ತಗೋ ಮಮ್ಮು ತಿನ್ನೋದು.
ಏನ್ ಮಾಡಿ ಇಂದ? ಇಂದ್ ಯಾವ ರೊಟ್ಟಿನೂ ಮಾಡಿಲ್ಲ, ಯಾವ ಚಪಾತಿನೂ ಮಾಡಿಲ್ಲ, ಯಾವ ಪಲ್ಯನೂ ಮಾಡಿಲ್ಲ ಸೂರ್ಯ. ಮಸ್ತ್ ತರಕಾರಿ ಎಲ್ಲ ಹಾಕಿ, ಬೇಳೆ ಹಾಕಿ, ಅಕ್ಕಿ ಹಾಕಿ ಮಸ್ತ್ ಬಿಸಿ ಬೇಳೆ ಬಾತ್ ಮಾಡಿನ್ ನೋಡ್. ನಾ ಇದು ತುಪ್ಪ ಹಾಕಿ ಕಲ್ಸ್ಕೊಂಡ್ ಬಂದೀನಿ, ಗನ್ ರುಚಿ ಇರ್ತೈತಿ ತಿನ್ನು. ಅದ ಹೋದ ವಾರ ಮಾಡಿದ್ಯಲ್ಲ ಅದಲ್ಲ ಬಿಸಿ ಬೇಳೆ ಬಾತ್ ಅಂದ್ರೆ? ಏ ಹೋಗ್ಯವ, ಏನ್ ರುಚಿ ಇರ್ತೈತೆ ಅದ. ಏ ತಿಂತಿಲ್ಲ ಮುಚ್ಕೊಂಡೆ. ಹೊಡ್ತಬೇಕೆ ನಿನ್ಗೆ? ಬಾಳ್ ಮಾತಾಡೋದು ಕಲ್ತಿಯಲ್ಲ. ಆಯ್ತು, ಸಿಟ್ಟು ಮಾಡ್ಕೋಬೇಡ, ಕೊಡು ತಿಂತೀನಿ. ನಾನು ತಂಗಿಗೂ ತಿನ್ಸ್ಬೇಕು ಮಮ್ಮೂನ, ತಿನ್ನಿಡಿ. ಕೊಡು. ನಕ್ಷತ್ರ ಬಾರ್ಯವ, ಹೊಟ್ಟೆ ಹಶುವಾಗೈತೇನೋ ನನ್ನ ಕೂಸಿಗೆ. ಮಮ್ಮ ತಿನ್ಸ್ತೀನಿ ಬಾ.
ಯಾಕೋ ಇವತ್ತು ಸುಮ್ಮನೆ ಕುಂತಾಳಪ್ಪ, ಆಟನೂ ಆಡ್ವಳ್ಳು. ಸುಮ್ಮನೆ ಕುಂತಾಳ ನೋಡಿ, ನಿದ್ದೆ ಬರಕತ್ತೈತೇನೋ. ತಿನ್ಸು ತಿನ್ಸು, ತಿನ್ಸಿ ಮಲಗಿಸ್ಬಿಡು.
ಆಯ್ತ್ರಿ, ಕೊಡ್ರಿ. ಆಕವ ನಕ್ಷತ್ರ, ಆಕ ಮಂಕಾಗಿದ್ದಿ. ಓನಾತು ನಿಮಗ? ಹಶುವಾಗೈತಾ, ನಿದ್ದೆ ಬರಕತ್ತೈತೇನ? ಬಗು ಮಮ್ಮು ತಿನ್ರಿ. ಮಲಗಿಸ್ಬಿಡ್ತೀನಿ ಆಯ್ತು. ಜಾಣ ಮರಿಯದ. ಯವ್ವ, ತಂಗಿ ಬಂದಾಗಿಂದ ನಂಗೆ ಮುದ್ದೆ ಮಾಡಲ್ಲ ನೀನು, ಬರೀ ತಂಗಿಗೆ ಮುದ್ದೆ ಮಾಡ್ತಿ, ನಂಗೇನು ಮುದ್ದೆ ಮಾಡಂಗಿಲ್ಲ. ತಂಗಿ ಇನ್ನೂ ಸಣ್ಣಿಲ್ಲ, ಸಣ್ಣಾಕಿ ಮುದ್ದು ಮಾಡ್ಬೇಕಾಕೈತಪ್ಪ. ನೀನ ದೊಡ್ಡವನಾಗಿ ಈಗೂ ಮುದ್ದು ಮಾಡ್ಬೇಕಂದ್ರೆ ಮತ್ ಮೊದ್ಲೆಲ್ಲ ನಂಗೆ ಮುದ್ದು ಮಾಡ್ತಿದ್ದೆ, ಈಗ ದೊಡ್ಡವನಾಗಿದ್ದೀನಿ ಅಂತ ಮುದ್ದು ಮಾಡೋದಿಲ್ಲ ಏನ? ಹಂಗೇನಿಲ್ಲಪ್ಪ, ಇಬ್ಬರಿಗೂ ಮುದ್ದು ಮಾಡ್ತೀನಿ ಆಯ್ತಾ? ಹಾ, ನೀನ್ ನನ್ನ ರಾಜ್ಕುಮಾರ, ಬೇಗ ಬೇಗ ಊಟ ಮಾಡು, ಮಕ್ಕಳು ಅಂತಿ. ಹಾ ಆತು, ನಾನಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಕುಂತು ಉಣ್ತೀನಿ. ಹ್ಞೂನಪ್ಪ ನಡಿ.
ಶಾರದಾ, ಇದು ನಾಳೆ ಸ್ಕ್ಯಾನಿಂಗ್ ಐತಲ್ಲ 7 ತಿಂಗಳದು, ಮತ್ತೆ ತಯಾರಾಗಿ ಬೇಗ ಜಲ್ದಿ. ಅವನಿಗೊಂದು ಬಾಲ್ವಾಡಿಗೆ ಬಿಟ್ಟು ನಾವು ಆ ದವಾಖಾನೆಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದ್ರೆ ಆತು.
ಆಯ್ತ್ರಿ, ನಂಗೆ ನೆನಪಿತ್ತ ನಾಳೆ ಹೋಗೋದಂತ ತಿಳ್ಕೊಂಡು ಜಲ್ದಿ ಎದ್ದೆಲ್ಲ ಕೆಲಸ ಮುಗಿಸ್ಕೊಂಡು ತಯಾರಾಗ್ತೀನಿ. ಅವನಿಗೂ ಅಂಗನವಾಡಿಗೆ ಹಂಗೆ ಬಿಟ್ಟು ನಾವು ಹೋಗಿ ಬಂದ್ರೆ ಆತು ದವಾಖಾನೆಗೆ ಈಕಿ ಕರ್ಕೊಂಡು ಹೋಗಿ. ಅತ್ತೆರಿದ್ರೆ ಪಾಪನ ಬಿಟ್ಟು ಹೋಗ್ಬೋದಿತ್ತು, ಅತ್ತೆರಿಲ್ಲ ಅಲ್ಲ. ನಿಮಗೇನಾರು ಫೋನ್ ಮಾಡಿದ್ರೇನ್ರಿ ಬರಕತ್ತೀನಿ ಅಂತ ತಿಳ್ಕೊಂಡೆ? ಒಂದು ಫೋನೇ ಮಾಡ್ತಾ ಇಲ್ಲ, ಏನು ನೆಟ್ವರ್ಕೇ ಇಲ್ಲ. ನಾನು ಫೋನ್ ಮಾಡಿದ್ರು ಬರೀ not reachable not reachable, ಒಂದ್ಸಲ ಸ್ವಿಚ್ ಆಫ್ ಅಂತ ಬಂತು. ಏನಪ್ಪ ನಿಮ್ಮ ಊರಾಗ ಇದು ಅತ್ತೆರ ಊರಾಗೆ ನೆಟ್ವರ್ಕ್ ಇಲ್ಲ ಏನ್ರಿ? ನೀವು ಯಾವ್ದಿಂದ ಹೋಗಿಲ್ಲ ಅಲ್ಲಿ?
ಹೋಗಿದ್ನಿ, ಸುಮಾರು ಸಲ ಹೋಗಿದ್ನಿ, ಅದ್ರ ನೆಟ್ವರ್ಕ್ ಐತಿ ಬಿಡಲ್ಲ.
ಹೌದಾ? ಮತ್ತೆ ಎದಕ್ಕೆ ಫೋನ್ ಹಚ್ತಾ ಇಲ್ಲ ಏನು ಗೊತ್ತಾಗ್ವಲ್ದ? ಇವತ್ತು ಬೇರೆ ಬರ್ತೀನಿ ಅಂತ ಹೇಳಿದ್ರ ಇನ್ನೂ ಬಂದು ಮುಟ್ಟಿಲ್ಲಲ್ಲ.
ಯಾಕೋ ಮನ್ಸಿಗೆ ಒಂಥರ ಅನ್ಸಕತ್ತೈತೆ. ಒಂದ್ಸಲ ಫೋನ್ ಮಾಡ್ಲೇನಾ ಅವಾಗ?
ಅಯ್ಯ ಕಣಿ ಕೇಳ್ತಿರಲ್ಲ, ಮಾಡ್ರಿ.
ಈಗ ಅವ್ವ ಇವನ್ಯಾಕೆ ಕರ್ಕೊ ಬಂದಿ?
ಏನಾತ್ರಿ? ಅಯ್ಯೋ ರೀ, ನಾವೇನ್ ಕನ್ಸ್ ಕಾಣಕತ್ತಿಲ್ಲಲ್ಲ? ಅತ್ತಿಯವ್ರೆ, ಯಾಕ್ರಿ ಇವ್ರನ್ನ ಕರ್ಕೊ ಬಂದಿರಿ?
ಅವ್ವ, ನಿನ್ನನ್ನೇ ಕೇಳಕತ್ತಿದ್ದು. ಕಂಪ್ಲೇಂಟ್ ತಗೊಂಡಾಗಿಂದ ನನಗೆ ನಿನ್ನ ಮೇಲೆ ಸಿಟ್ಟು ಐತಿ. ಆ ಈಗ ಇವ್ರಿಬ್ಬರನ್ನ ಎದಕ್ಕೆ ಇಲ್ಲಿ ಕರ್ಕೊಂಡ್ ಬಂದಿ? ಆ ಇನ್ನೇನ್ ಮಾಡ್ಬೇಕಂತ ಅನ್ಕೊಂಡಿ ನೀನು?
ಎದಕ್ ಕರ್ಕೊ ಬಂದಿ ಅಂದ್ರೆ ನನ್ನ ಮಗ ಅದಾನ, ಅವ ಎಲ್ಲೋ ದೂರದಲ್ಲಿ ಇದ್ಬಿಟ್ಟು ಕಷ್ಟಪಡೋದು ನಂಗೆ ನೋಡಕ್ಕಾಕೈತೇನ, ಅದಕ್ಕೆ ಕರ್ಕೊಂಡ್ ಬನ್ನಿ. ಆದದಾಗೋತ್ ಮರ್ತು ಬಿಡ್ರಾಮ. ಎಷ್ಟಂದ್ರೆ ನಿನ್ ತಮ್ಮ ಅಲ್ಲ, ಏನೋ ತಪ್ಪು ಮಾಡ್ಯಾನಿಲ್ಲ ಅಂತ ಹೇಳಲಿಲ್ಲ, ಕ್ಷಮಿಸು, ಹೊಟ್ಟೆಗೆ ಹಾಕೊಂಡು ಬಿಟ್ಬಿಡು.
ಯವ್ವಾ, ಏನ್ ಮಾತಾಡಕತ್ತಿ ಬೇ? ನಿನ್ ತಲೆ ಏನಾದ್ರೂ ಬರಬರ ಐತೆನಾ? ಆ ಕ್ಷಮ್ಸೋದಂತೆ ಹೊಟ್ಟೆಗೆ ಹಾಕೊಳ್ಳೋದಂತ. ಆ ಏನ ಕೊಲೆ ಮಾಡೋದಂದ್ರೆ ಆಟ ಅಂತ ಹಚ್ಕೊಂಡಿ? ಅವ ಕ್ಷಮಿಸ್ಲಕ್ ಆಗ್ಲಾರ್ದಂತ ತಪ್ಪು ಮಾಡ್ಯಾನ, ಕ್ಷಮ್ಸಂತೀಯಲ್ಲ ಬೇ? ಆ
ಹಂಗಂತ ತಿಳ್ಕೊಂಡೆ 2 ದಿನ ಅಂತಪ್ಪ ದ್ವೇಷ ಬೆಳೆಸ್ಕೊಂಡು ಹೋಗ್ತಿ?
ಯವ್ವ, ನೀನ ಈ ಮಾತಾಡ್ತಿರೋದು? ನಿನ್ನ ಮಗ ಎಂತ ಹರ್ಕತ್ ಮಾಡಿದಾನಂತ ಗೊತ್ತಿಲ್ಲ ಏನ್ ಬೇ ನಿನಗೆ? ಆ ಒಂದು ಜೀವನ ಸಾಯಿಸಿದಾನ, ತನ್ನ ಹೆಂಡತಿನ ಸಾಯಿಸಿದಾನ್ ಬೇ, ಮಕ್ಕಳನ್ನ ಅನಾಥ ಮಾಡಿದಾನ. ಆ ಅಂತವನ್ನ ಹೋಗಿ ಹೋಗಿ ಕ್ಷಮ್ಸಂತಿ, ದ್ವೇಷ ಅಂತಿ, ಏನಂತೀಯಪ್ಪ ನೀನ್? ನನ್ಗೆ ಅರ್ಥನೇ ಆಗ್ವಲ್ದು. ಇಲ್ಲ, ನೀನ್ ಕಂಪ್ಲೇಂಟ್ ವಾಪಸ್ ತಗೊಂಡ್ರೆ ಏನಂತ ನಾನು ಹೋಗಿ ಕಂಪ್ಲೇಂಟ್ ಕೊಡ್ತೀನಿ.
ರಾಮ, ನಿನ್ ತಮ್ಮ ಅದಾನೋ, ಕ್ಷಮಿಸ್ಬಿಡು ಹೋಗ್ಲಿ. ಅಲ್ಲ, ಇದನ್ನ ಎಷ್ಟು ದಿನ ಅಂತ ತಿಳ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಿ? ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ರೆ ನಾ ಸುಮ್ಮನೆ ಇರಂಗಿಲ್ಲ ನೋಡು. ನನ್ನ ಮೇಲೆ ಆಣೆ ಐತಿ, ಅವನ ಮೇಲೆ ಕಂಪ್ಲೇಂಟ್ ಕೊಡಂಗಿಲ್ಲ ನೀನು. ಬಿಟ್ಬಿಡು, ಅವ್ರ ಪಾಡಿಗೆ ಅವ್ರು ಬದುಕೊಂತಾರ.
ಇಲ್ಲ, ನೀ ಮನುಷ್ಯಳೇ ಅಲ್ಲ. ಮಗನ ಮೇಲಿನ ಮಮಕಾರ ಎಲ್ಲ ಸತ್ಯನ ಮರ್ಸಕತೈತ್ ನಿನಗ. ಅಲ್ಲಿಯವ ಸರಳ ಅಂದ್ರೆ ಜೀವ ಬಿಡ್ತಿದ್ದೆ ನೀನು. ಆ ಶಾರದಾಕ್ಕಿಂತ ಜಾಸ್ತಿ ಸರಳಗೆ ನೀನು ಚಲೋ ಮಾಡ್ತಾ ಇದ್ದದ್ದು. ಅಂತ ಹುಡುಗಿಗೆ ಅನ್ಯಾಯ ಆಗೈತ್ ಬೇ. ಆ ನಿನ್ನ ಮಗನೇ ಒದ್ದು ನರಳಾಡುವಂಗೆ ಒದ್ದು ಸಾಯಿಸ್ಬಿಟ್ಟನ ಅಕ್ಕಿಗೆ. ಅಲ್ಲ, ಒಂದು ಆಸ್ಪತ್ರೆಗೆ ಒಯ್ದಿಲ್ಲ. ಅದು ಯಾವ್ದು ಭೀಮಾಪುರ ಹೊಲದಲ್ಲಿ ಬಿಸಾಕೊಂಡ್ ಬಂದಿದಾನ. ನಾವಿಬ್ರು ಹೋಗ್ದಿದ್ರೆ ಈ ಮಗುನು ನಮ್ಮ ಕೈಗೆ ಸಿಕ್ತಿರ್ಲಿಲ್ಲ.
ಎಲ್ಲ ಹಳೇದ್ ನೆನಪು ಮಾಡ್ಕೋಬೆ. ಇವನಿಲ್ಲ, ನಾನು ಕಂಪ್ಲೇಂಟ್ ಕೊಡೋಕೆ ಹೋಗ್ತೀನಿ ನೋಡಿ, ನೀ ಏನೇ ಅನ್ನ.
ನೀ ಏನಾರು ಕಂಪ್ಲೇಂಟ್ ಕೊಡಕ್ ಹೋದಿ, ನಾ ಇಲ್ಲ ಉರ್ಲಾಕೊಂಡ್ ಸಾಯ್ತೀನಿ ನೋಡು. ಅತ್ತೆರ, ಏನ್ ಮಾತಾಡಕತ್ತೀರಿ ನೀವ? ಅಲ್ಲ, ಗೊತ್ತಿದ್ ಗೊತ್ತಿದ್ದು ಹಿಂಗ್ ಮಾತಾಡಕತ್ತೀರಲ್ರಿ. ಅಲ್ರಿ, ಇವ್ರನ್ನ ಯಾಕ್ರಿ ಇಲ್ಲಿ ಕರ್ಕೊಂಡ್ ಬಂದ್ರಿ ನೀವ? ಶಾರದಾ, ನೀನ್ ಜಾಸ್ತಿ ಮಾತಾಡಕ್ ಹೋಗ್ಬೇಡ. ಹಾ, ನನ್ ಮಕ್ಕಳ ಬಗ್ಗೆ ಏನ್ ಮಾತಾಡ್ಬೇಕು, ಹೆಂಗೆ ನಿರ್ಧಾರ ತಗೋಬೇಕಂತ ನನಗ್ ಗೊತ್ತು. ನೀನ್ ಅಡ್ಡಾಡ್ ಮೂಗ್ ತೋರ್ಸ್ಬೇಡ, ಸುಮ್ಮನೆ ನಿಂತ್ಕೋ. ಅಲ್ಲ.
ಶಾರದಾ, ನೀ ಸುಮ್ಮನಿರು. ಅಲ್ಬೆ, ಜೀವ ತೆಕ್ಕೊಂತೀನಿ, ಉರ್ಲಾಕೊಂತೀನಿ, ಸಾಯ್ತೀನಿ ಅಂತ ತೆಕ್ಕೊಂಡು ನನಗೆ ಹೆದರ್ಸಕತ್ತಿ ನೀನ? ಈ ಗೊಡ್ಡ ಬೆದರಿಕೆಗೆಲ್ಲ ಹೆದರೋ ಮಗನೇ ಅಲ್ಲ ನಾನು. ಹಾ, ಯಾರೇ ಬರ್ಲಿ ಏನೇ ಆಗ್ಲಿ, ಇವತ್ತಂತೂ ಇವ್ರಿಬ್ಬರನ್ನ ಒಳಗೆ ಹಾಕ್ಸ್ದೆ ನಂಗೆ ಸಮಾಧಾನ ಇಲ್ಲ. ಹೊಕ್ಕಿನಿ ಹೊಕ್ಕಿನಿ, ಈಗಲೇ ಹೊಕ್ಕಿನಿ. ಪೊಲೀಸ್ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ಅದು ಯಾರು ಬಂದು ತಡೀತಾರ ನಾನು ನೋಡ್ತೀನಿ. ಯವ್ವ, ನಂಗೆ ಗೊತ್ತಿತ್ತು, ನಂಗೆ ಗೊತ್ತಿತ್ತು ಅಣ್ಣ ಹಿಂಗೆ ಮಾಡ್ತಾನಂತ ತಿಳ್ಕೊಂಡು. ನಾವೆಲ್ಲೋ ಒಂದ್ ಕಡೆ ನೆಮ್ಮದಿಯಾಗಿದ್ವಿ, ನೀ ಯಾಕೆ ಬಂದೆ ಕರೀಲಿಕ್ಕೆ? ಹಾ, ನಾವಲ್ಲೇ ಹೋಗ್ತೀವಿ ಬಿಡು, ನಿಮ್ಗೇನು ತೊಂದರೆ ಕೊಡಂಗಿಲ್ಲ ಅಣ್ಣ, ನಾನು ಅಲ್ಲೇ ಹೋಗ್ತೀನಿ. ಎಲ್ಲೋ ಇದ್ನೋ ಅಲ್ಲೇ ಹೋಗಿ ಇರ್ತೀವಿ. ನಮಗೆ ಮಾತ್ರ ಪೊಲೀಸ್ ಸ್ಟೇಷನಿಗೆಲ್ಲ ಕಂಪ್ಲೇಂಟ್ ಕೊಟ್ಟು ಹಿಡಿಸ್ಬೇಡ. ಕಂಪ್ಲೇಂಟ್ ಕೊಡ್ಬೇಡ, ಒಳಗೆ ಹಾಕ್ಸ್ಬೇಡ ಅಂದ್ರೆ ನೀವು ಮಾಡಿದ ತಪ್ಪಿಗೆ ಶಿಕ್ಷೆ ಆಗ್ಲೇಬೇಕು. ಆವಾಗ್ಲೇ ನನ್ನ ತಂಗಿ ಸರಳ ಆತ್ಮಕ್ಕೆ ಶಾಂತಿ ಸಿಗೋದು. ಆಕಿ ಪಾಪ ಅಂತರ ಪಿಶಾಚಿಯಾಗಿ ಅಲಿತಾ ಇದ್ದಾಳೆ. ಹಾ, ಅಲ್ಲ, ಬಾಳಂತಿನ ಗರ್ಭಿಣಿ ಹೆಂಗಸನ್ನ ಒಡೆದು ಸಾಯಿಸಿದ್ರಲ್ಲ, ನಿಮಗೆ ಏನ್ ಮನುಷ್ಯತ್ವನೇ ಇಲ್ಲ ನಿಮಗೆ? ಹಾ, ಏನಿದ್ದೀರಿ ನೀವು? ಅಯ್ಯೋ ದೇವ್ರೆ, ಇಂಥ ಕೊಲೆಗಾರನ್ನ ನಾವು ಮನೇಲಿ ಇಟ್ಕೋಬೇಕಾ? ಇಲ್ಲ ಇಲ್ಲ, ನಿಮ್ಮಿಬ್ಬರ ತಪ್ಪಿಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕು. ಅಲ್ಲಿವರೆಗೂ ನನ್ನ ಮನಸ್ಸಿಗೂ ಸಮಾಧಾನ ಇಲ್ಲ, ನನ್ನ ತಂಗಿ ಆತ್ಮಕ್ಕೂ ಶಾಂತಿ ಇಲ್ಲ.
ರಾಮ, ಹೆತ್ತು ಹೊಟ್ಟೆನ ಯಾಕೋ ಉರಿಸ್ತಿ? ಬಿಟ್ಟು ಬಿಡ್ಲಾ, ನಿನ್ ತಮ್ಮ ಕಣ. ನನ್ನ ಮಗ ಜೈಲಿಗೆ ಹೋಗಿ ಅಲ್ಲ ನರಕ ಅನುಭವಿಸೋದ್ ನಂಗೆ ನೋಡೋಕ್ ಆಗವಲ್ದು. ಅವನಿಗೆ ಪಶ್ಚಾತ್ತಾಪ ಆಗೈತಿ, ನಾನ್ ಮಾಡಿದ ತಪ್ಪು, ನನ್ ತಪ್ಪು ಅರಿವು ಆಗೈತೆ ಅವನಿಗೆ. ಬಿಟ್ಟು ಬಿಡ, ನಿನ್ ತಮ್ಮ ಕಣ, ಬಿಟ್ಟು ಬಿಡ.
ಯವ್ವ, ಆಕಿಗೆ ಹೊಟ್ಟೆಗೆ ಒದ್ದಾಗ ನರಳ್ತಿದ್ಲಲ್ಲ, ಆವಾಗ ಸರಳನು ಹಿಂಗೆ ಅಂಗ್ಲಾಚಿರ್ಬೋದಲ್ಲ ಇವ್ರಿಬ್ರಿಗೂ. ನನ್ನ ದವಾಖಾನೆಗೆ ಒಯ್ರಿ, ಹೊಟ್ಟೆ ನೋವು ನನಗೆ, ನನ್ನ ಮಗುನ ಕಾಪಾಡ್ರಿ, ನನ್ನನ್ನು ಕಾಪಾಡ್ರಿ, ನಂಗೆ ಸಾಯೋಕೆ ಇಷ್ಟ ಇಲ್ಲ ಅಂತ ಹೇಳಿರ್ಬೋದಲ್ಲ. ಯೋಚನೆ ಮಾಡು, ಆಕಿ ಜಾಗದಲ್ಲಿ ನಿಂತು ಯೋಚನೆ ಮಾಡ್ಬೆ. ಆ, ನಿನ್ನ ಮಗ ಮಗ ಹೆತ್ತು ಕಳ್ಳಂತೀಯಲ್ಲ, ಆ ಆಕಿನೂ ಯಾರ್ದೋ ಮಗಳಲ್ಲ, ಆ ಹೆತ್ತು ಹೊಟ್ಟೆಗೂ ಸಂಕಟ ಆಗಿರಂಗಿಲ್ಲ. ಹೇಳ್ಬೆ, ಹೇಳು, ನೀನು ಹೇಳು.
ಗೊತ್ತಾಯ್ತಾ ಗೊತ್ತಾಯ್ತಾ, ಅವ್ನು ದೊಡ್ಡ ತಪ್ಪೆ ಮಾಡಿದಾನೆ, ಕ್ಷಮಿಸ್ಲಿಕ್ಕೆ ಆಗ್ಲಾರ್ದಂತ ತಪ್ಪ ಮಾಡಾನ. ಆದ್ರೆ ಏನ್ ಮಾಡ್ತಿ? ನನಗಿಷ್ಟ ಇಲ್ಲಪ್ಪ, ನನ್ನ ಮಗ ಜೈಲಿಗೆ ಹೋಗಿ ಕಷ್ಟಪಡೋದು ಇಷ್ಟ ಇಲ್ಲ. ಬಿಟ್ಟು ಬಿಡ, ನಿನ್ನ ಕಾಲಿಗೆ ಬೀಳ್ತೀನಿ, ಬಿಟ್ಟು ಬಿಡ, ಹಂಗೆ ಮಾಡಬೇಡ, ನಿನ್ ತಮ್ಮ ಕಣ, ಬಿಟ್ಟು ಬಿಡ. ಅಯ್ಯೋ ಅತ್ತೆಯವ್ರೆ, ನೀವ್ ಎದಕ್ರಿ ಇವ್ರ ಪರವಾಗಿ ನಿಂತೀರಿ? ನನಗೆ ಅರ್ಥ ಆಗವಲ್ದು. ಅವಾಗೆಲ್ಲ ನನ್ನ ಸೊಸೆಗೆ ಹಂಗಾಯ್ತು ಹಿಂಗಾಯ್ತು, ಅವ್ರನ್ನ ಬಿಡಬಾರ್ದು ಹಂಗೆ ಹಿಂಗೆ ಅಂತ ಕೊಂಡು ಕಂಪ್ಲೇಂಟ್ ಕೊಟ್ಟು ಬಂದ್ರಿ. ಇವಾಗ ನೋಡ್ರಿ ನೀವೇ ಕಂಪ್ಲೇಂಟ್ ಕೊಡ್ಬೇಡ ಅನ್ನಕ್ ಹತ್ತೀರಿ. ಅಲ್ಲ, ಅವ್ರ ತಪ್ಪಿಗೆ ಶಿಕ್ಷೆ ಆಗೋದು ಬೇಡೇನ್ರಿ? ಪಾಪ ಸರಳ, ಮಗು ಮುಖನೂ ನೋಡೋಕ್ಕಾಗಿಲ್ಲ, ಸತ್ತೋದ್ಲು. ಎರಡು ಮಕ್ಕಳನ್ನ ಅನಾಥ ಮಾಡಿ ಹೋಗ್ಬಿಟ್ಲು. ಇವಕ್ಕೂ ಪಾಪ ಹೆತ್ತ ತಾಯಿ ಪ್ರೀತಿ ಸಿಕ್ಕಿಲ್ಲ. ನೀವೇನ್ರಿ ಅತ್ತಾರ ಹಿಂಗ್ ಮಾಡಕತ್ತೀರಿ? ಇಲ್ರಿ, ಇವ್ರು ಮಾಡಿದ ತಪ್ಪಿಗೆ ಶಿಕ್ಷೆ ಆಗ್ಬೇಕ್ರಿ, ಆಗಾಕೆ ಬೇಕು ರೀ. ನೀವು ಕಂಪ್ಲೇಂಟ್ ಕೊಟ್ಟು ಬರ್ರಿ.
ಈಕಿ ಯಾಕೆ ಓರಾಗಾಡ್ತಾ ಇದ್ದಾಳೆ?
ಬರ್ತಾರೋ ಸಿಟ್ಟಿಗೆ ಏನು ಮಾಡ್ಬೇಕಂತಾನೆ ಗೊತ್ತಾಗಕತ್ತಿಲ್ಲ. ಅಯ್ಯೋ ದೇವ್ರೇ, ಇವ್ರೇನಾದ್ರು ಕಂಪ್ಲೇಂಟ್ ಕೊಟ್ಟು ನಾವು ಜೈಲಿಗೆ ಹೋಗಿ ಕುಂತ್ರೆ ಏನು ಮಾಡೋದು? ಯಪ್ಪ, ಭಯ ಆಗಕತ್ತೈತಲ್ಲ, ಹೆದ್ರಿಕೆ ಬರಕತ್ತೈತಿ.
ರಾಮ, ಕೊನೆ ಸಲ ಹೇಳ್ತಾ ಇದೀನಿ ನೋಡ, ನನ್ನ ಮಗನ ಮೇಲೆ ಏನಾದ್ರೂ ಕಂಪ್ಲೇಂಟ್ ಕೊಟ್ಟಿ ಇಲ್ಲ ನಾನು ಇಲ್ಲೇ ಉರ್ಲಾಕೊಂತೀನಿ, ಸತ್ತೋಕಿನಿ. ಏನಾದ್ರೂ ಪೆನೆಲಾರು ಕುಡ್ದು ಸತ್ತೋಕಿನಿ ನೋಡ, ಏನಾರು ಮಾಡ್ಕೊಂಡ್ ಸತ್ತೋಕಿನಿ.
ಯೋ, ಏನ್ ಹೆದರ್ಸಕತ್ತಿ ನೀನ? ಅಯ್ಯೋ ದೇವ್ರೆ, ಇಲ್ಲ ಇಲ್ಲ, ನಾ ಹೊಕ್ಕಿನಿ. ಯಾರು ಬಂದ್ರು ನಾನು ಯಾರ ಮಾತು ಕೇಳೋದಿಲ್ಲ. ನಾ ಹೊಕ್ಕಿನಿ ಅಂದ್ರೆ ಹೊಕ್ಕಿನಿ ಅಷ್ಟೇ. ಇವ್ರಿಬ್ರಿಗೂ ತಕ್ಕ ಶಿಕ್ಷೆ ಆಗ್ಲೇಬೇಕು, ಇಲ್ಲ ನಾ ಬಿಡಂಗಿಲ್ಲ.
ರಾಮ.